ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ Satish, G N C Nati brand YouTube channel ನೋಡ್ತಕ್ಕಂತ ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ರೈತ ಬಾಂಧವರೇ ಹಾಗೂ ಸ್ನೇಹಿತರೆ, ನಾವು ಈ ದಿನ ಒಂದು ನಾಟಿ ಕೋಳಿ ಒಂದು ದೊಡ್ಡ ಉದ್ಯಮವಾಗಿ ಬೆಳೀತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹಲವಾರು ಜನ ರೈತರು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ಸಮಸ್ಯೆ ಏನು ಅಂತಂದ್ರೆ ಮಾರ್ಕೆಟಿಂಗ್ ಸಮಸ್ಯೆ ಇದೆ. ಅಂದ್ರೆ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾರೆ, ಅದನ್ನ ಸರಿಯಾದ ಟೈಮ್ಗೆ ಮಾರ್ಕೆಟ್ ಮಾಡ್ಬೇಕಾದ್ರೆ ಹಲವಾರು ವ್ಯಕ್ತಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಮ- ನಾ- ನಮ್ಮ ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡಿ ಅಂತ ಹೇಳ್ಬೇಕು. ಮತ್ತೆ ಆ ನಾಟಿ ಕೋಳಿ ಮಾರ್ಕೆಟ್ ಅನ್ನ ಇನ್ ಟೈಮ್ ಮಾಡಲ್ಲ, ರೈತರಿಗೆ ಆ ಒಂದು ಕೋಳಿಗಳ ಮೇವಿನ ಸಮಸ್ಯೆ ಉಂಟಾಗ್ತದೆ. ಫಾರ್ ಎಕ್ಸಾಂಪಲ್ ಒಂದು ಒಂದು ಕಾಲು ಒಂದೂವರೆ ಕೆಜಿ ವರೆಗೆ ಬಂದಿರುತ್ತೆ. ಆ ಟೈಮ್ ನಲ್ಲಿ ಎತ್ತಲಿಲ್ಲ ಅಂತಂತಂದ್ರೆ ಅವೇನೇ ಮತ್ತೆ ಡೆವಲಪ್ ಆಗಲು ಸಾಧ್ಯ ಇಲ್ಲ, ಅದ್ರ ಮೇವು ಡೈಲಿ ಖರ್ಚಾಗ್ತಾ ಇರ್ತದೆ. ಸೊ ರೈತರಿಗೆ ಇದೊಂದು ಮಾರ್ಕೆಟಿಂಗ್ ಸಮಸ್ಯೆ ಇತ್ತು. ಅದನ್ನ ನಾವು ಹೋಗ್ಲಾಡಿಸಿ ನಾವೆಲ್ಲರೂ ಒಗ್ಗೂಡಿ ರೈತ ಉತ್ಪಾದಕ ಕಂಪ್ನಿ ಅಂತಕ್ಕಂತ ಒಂದು ಕಂಪ್ನಿಯ ಮಾಡ್ಕೊಂಡು ಆ ಮೂಲಕ ಡೈ ಎವ್ರಿ ಡೇ ನಾವು ನಾಟಿ ಕೋಳಿಗಳನ್ನ ಒಂದು ಹೋಟೆಲ್ ಮುಖಾಂತರ, ಆ ಚಿಕನ್ ಸೆಂಟರ್ ಮುಖಾಂತರ, ಮತ್ತೆ ಕೆಫೆ ರೆಸ್ಟೋರೆಂಟ್ ಮುಖಾಂತರ ಈ ತರದಲ್ಲಿ ನಾವು ಡಂಪ್ ಮಾಡೋ ಆ ಒಂದು ಮಾರ್ಕೆಟ್ ಅನ್ನ ಮಾಡ್ಕೊಂಡ್ರೆ ಪ್ರತಿನಿತ್ಯ ನಮ್ಮ ರೈತರ ಕೋಳಿಗಳೇನಿದೆ ಅವುಗಳನ್ನ ನಾವು ಪ್ರತಿನಿತ್ಯ ಮಾರ್ಕೆಟ್ ಮಾಡ್ದಂಗಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಜಿ ಎನ್ ಸಿ ರೈತ ಉತ್ಪಾದಕ ಕಂಪ್ನಿ ಏನಿದೆಯೋ ನಮ್ಮ ಜಿ ಎನ್ ಸಿ ಬ್ರ್ಯಾಂಡ್ ಅನ್ನ ಆ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಸಲು ಎಲ್ಲಾ ರೈತರು ಒಗ್ಗೂಡಿ ನಾವು ರೈತ ಉತ್ಪಾದಕ ಕಂಪ್ನಿ ಅಂತಕ್ಕಂಥದ್ದನ್ನ ಸ್ಟಾರ್ಟ್ ಮಾಡ್ತಾ ಇದೀವಿ. ನೀವು ಕೂಡ ಮ್- ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ರೆ ನಮ್ಮ ಜಿ ಎನ್ ಸಿ ಜೊತೆ ನೀವು ಮೆಂಬರ್ಶಿಪ್ ಅನ್ನ ತಗೊಳ್ಳಿ. ಮತ್ತೆ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಇದನ್ನ ಒಂದು ಬ್ರ್ಯಾಂಡ್ ಆಗಿ ಕ್ರಿಯೇಟ್ ಮಾಡಿ ಎಲ್ಲಾ ರೈತರಿಗೂ ಒಂದು ಮಾರ್ಕೆಟ್ ಅನ್ನ ನಾವು ಕ್ರಿಯೇಟ್ ಮಾಡೋಣ. ಮತ್ತೆ ಮಾರುಕಟ್ಟೆ ಮಾಡೋದಕ್ಕೆ ಎಲ್ಲೂ ಹೋಗೋ ಅವಶ್ಯಕತೆ ಇರೋದಿಲ್ಲ. ನಮ್ಮದೇ ಕಂಪ್ನಿಯ ಮುಖಾಂತರ ನಾವು ರೈತರು ಏನಿದ್ದೇವೋ ಆ ನಮ್ಮ ಮಾರ್ಕೆಟ್ ಅನ್ನ ಮಾಡೋದ್ರಿಂದ ನಮ್ಗೆ ಹೆಚ್ಚಿನ ಆದಾಯವೂ ಸಿಗುತ್ತೆ. ಅಂದ್ರೆ ನಮ್ಮ ಒಂದು ಸೇರ್ ಅಮೌಂಟ್ ಏನಿದೆಯೋ ಅವ್ರಿಗೆ ಸೇರ್ದಾರ್ಗೆ ಆ, ಸೇರು ಕೂಡ ಸಿಗ್ತಾ ಇರುತ್ತೆ. ನಮ್ಮ ನಾಟಿ ಕೋಳಿ ಸಾಕಾಣಿಕೆ ಮಾಡೋ ರೈತರ ಒಂದು ಆ, ಏನು ಮಾರ್ಕೆಟ್ ಮಾಡ್ತೀವೋ ಅದರ ಜೊತೆ ಜೊತೆಗೆ ಅವರ ಒಂದು ಲಾಭಾಂಶವೂ ಕೂಡ, ವಾರ್ಷಿಕ ಲಾಭಾಂಶವೂ ಕೂಡ ಆ್ಯಡ್ ಆಗ್ತಾ ಇರ್ತದೆ. ಹಾಗಾಗಿ ನಾವು ರೈತರೆಲ್ಲ ಸೇರ್ಕೊಂಡು ಒಂದು ರೈತ ನಾಟಿ ಕೋಳಿ ಉತ್ಪಾದಕ ಕಂಪ್ನಿಯನ್ನ ಮಾಡ್ಕೊಂಡು ಆ ನಿಟ್ಟಿನಲ್ಲಿ ನಾವು ಒಂದು ದೊಡ್ಡ ಮಾರ್ಕೆಟ್ ಅನ್ನ ಮಾಡೋಣ. ಇಲ್ಲಿ ನಾಟಿ ಕೋಳಿ ಸಾಕಾಣಿಕೆ ಮಾಡೋದು ದೊಡ್ಡದಲ್ಲ, ಆದ್ರೆ ಮಾರ್ಕೆಟ್ ಮಾಡೋದು ಬಹಳ ದೊಡ್ಡ ಒಂದು ಸಮಸ್ಯೆ. ಸುಮಾರು ರೈತರು ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿರ್ತಾರೆ, ಕಾಲ್ ಮಾಡ್ತಾರೆ, ಸರ್ ನಾನು ಇಷ್ಟು ಕೋಳಿ ಇದೆ ಮಾರ್ಕೆಟ್ ಮಾಡಿದ್ದು. ಏಕಕಾಲದಲ್ಲಿ ನಾವು ಮಾರ್ಕೆಟ್ ಅನ್ನು ಹೇಗ್ ಮಾಡೋಕ್ ಸಾಧ್ಯತೆ ಇನ್ನೂರು ಐನೂರು ಕೆಜಿಯನ್ನ? ಹಾಗಾಗಿ ನಮ್ದೇ ಆದಂತ ಹೋಟೆಲ್ಸ್, ಕೆಫೆ, ರೆಸ್ಟೋರೆಂಟ್, ತದನಂತರದ ಚಿಕನ್ ಸೆಂಟರ್ ಎವ್ರಿ ಡೇ ಪ್ರತಿನಿತ್ಯ ಕೂಡ ನಮ್ಗೆ ಸಾವಿರಾರು ನೂರಾರು ಕೆಜಿಯಿಂದ ಇಪ್ಪತ್ತು ಮೂವತ್ತು ಕೆಜಿ ಸ್ಟಾರ್ಟ್ ಆಗಿ ಐನೂರು ನಾನೂರು ಕೆಜಿ ವರೆಗೆ ನಮ್ಮ ನಾಟಿ ಕೋಳಿಗಳನ್ನ ಡಂಪ್ ಮಾಡ್ತಕ್ಕಂತ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಇದ್ದೀವಿ. ಆಲ್ರೆಡಿ ಈಗ ಅಲ್ಲಿ ಎರಡು ಬ್ರಾಂಚ್ ನಾಟಿ ಕೋಳಿ G N C hotel open ಆಗಿದೆ. ಇದೇ ತರ ಎಲ್ಲಾ ಕಡೆ ನಮ್ಮ ಹೋಟೆಲ್ ಅನ್ನ ಉ- ಉದ್ಘಾಟನೆ ಮಾಡಿ ಮತ್ತೆ ಹೋಟೆಲ್ ಚಿಕನ್ ಸೆಂಟರ್ ಗಳನ್ನ ಸ್ಟಾರ್ಟ್ ಮಾಡೋದ್ರಿಂದ ಪ್ರತಿನಿತ್ಯ ನಮ್ಮ ನಾಟಿ ಕೋಳಿ ಸಾಕಾಣಿಕೆದಾರರ ರೈತರ ಕೋಳಿಗಳನ್ನ ಡಂಪ್ ಮಾಡಲು ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ನಮ್ಮ ಒಂದು ಕೈ ಜೋಡಿಸಿ ಎಲ್ಲರೂ ಒಗ್ಗೂಡಿ ನಮ್ಮ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಇರ್ತಕ್ಕಂಥ ನಮ್ಮ ಜಿ ಎನ್ ಸಿ ಏನಿದೆಯೋ G N C Nati brand YouTube channel ಅನ್ನ ಸದಾ ನೋಡ್ತಾ ಇರಿ. ಮತ್ತೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇಲ್ವೋ ಅಥವಾ ಸಬ್ಸ್ಕ್ರೈಬ್ ಮಾಡಿಲ್ವೋ, ದಯವಿಟ್ಟು ಮಾಡಿ. ಯಾಕೆಂದ್ರೆ ಇದು ರೈತರಿಂದ ರೈತರಿಗಾಗಿ, ರೈತರಿಗೋಸ್ಕರ ಇರ್ತಕ್ಕಂತ ಒಂದು ಚಾನೆಲ್. ನಾ ರೈತರನ್ನ ಮಾರುಕಟ್ಟೆಯನ್ನ ಮಾಡೋ ದೃಷ್ಟಿಯಲ್ಲಿ ನಾ ನಾಟಿ ಕೋಳಿ ಎಲ್ಲಿ ಸಾಕಿದಾರೋ ಅಲ್ಲೆಲ್ಲ ಭೇಟಿ ಕೊಟ್ಟು ಅವರಿಗೆ ಮಾರ್ಕೆಟ್ ಅನ್ನ ಮಾಡ್ತಾ ಇದೀವಿ. ಇದೊಂದು ಮುಂದೆ ಒಂದು ನಮ್ಮ ಮಾರ್ಕೆಟ್ಗೆ ದೊಡ್ಡ ಮಟ್ಟದಲ್ಲಿ ಒಂದು ಮಾರ್ಕೆಟ್ ಕ್ರಿಯೇಟ್ ಮಾಡ್ಕೊಡಲು ಇವತ್ತೇ ಸಣ್ಣ ಮಟ್ಟದಿಂದ ಬೆಳವಣಿಗೆ ಮೂಲಕ ನಾವು ಬೆಳೆಸೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.